ಓಂ ನಮಃ ಶಿವಾಯ. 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 ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು. ಮಾತಿನಲ್ಲಿ ಎರಡಿಲ್ಲ, ನೀತಿನಲ್ಲಿ ಎಡವಿಲ್ಲ, ಮಾಲಕನ ಪ್ರಾಣ ಎನ್ನುವ ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮ ಯಜಮಾನರು.
ರುದ್ರ, ಊರಲ್ಲಿ ಏನೋ ಗದ್ದಲ ಎದ್ದಿದೆ ಅಂತ ಊರ್ ತುಂಬೆಲ್ಲ ಸುದ್ದಿ ಹಬ್ಬಿಕೊಂಡೈತೆ. ಈ ವಿಷಯ ನಿನಗೆ ಗೊತ್ತಿಲ್ಲವೇನೋ?
ಗೊತ್ತೈತ್ರಿ ದಣಿ, ಗೊತ್ತೈತಿ. ಅದಕ್ಕಂತ ಊರು ಜನರೆಲ್ಲ ಬಂದು ಹೊರಗೆ ನಿಂತಾರ್ರಿ. ದಣಿಯರ, ಊರು ಕೆಡುವುದು ಉಡಾಳರಿದ್ದಲ್ಲಿ, ಕೇರೆ ಕೆಡುವುದು ಕೆಡುಕರಿದ್ದಲ್ಲಿ ಎನ್ನುವ ಹಿರಿಯರ ವಾಣಿಯಂತೆ ಇತ್ತಿತ್ತಲಾಗ ಊರು ಬಹಳ ಹೊಲಸಾಗಕತ್ತೈತ್ರಿ ಅಪ್ಪೋರ. ದಣಿಯರ, ಆ ತಿಮ್ಮಿಯರ ಮಗ ಕಾಳ ಮತ್ತೆ ತಪ್ಪು ಮಾಡ್ಯಾನಂತ ನೋಡ್ರಿ.
ಹೌದಾ? ಈಗ ಎಲ್ಲಿದ್ದಾನೆ ಅವನು?
ಇಲ್ಲಿ ಹೊರಗೆ ನಿಂತಾರ್ರಿ.
ಹಾಗಿದ್ರೆ ಒಳಗಡೆ ಕರೆಸೋ ನಾನು.
ಲೇ ಹನುಮ್ಯಾ, ನಾಗ ಅಳ್ಕೊಂಡು ಬರ್ರಿ ಅವನ್ನ.
ರುದ್ರ, ಇವನು ಈ ಊರಲ್ಲಿ ಏನು ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ದಣಿಯರ, ಏನಂತ ಹೇಳ್ಬೇಕು? ಇವ ಹಿಂದಕ್ಕ ಇದೇ ಊರಾಗ ದೊಡ್ಡ ಕಳ್ಳತನ ಮಾಡಿದ್ದನ್ರಿ.
ಅಷ್ಟು ಅಂತಲ್ಲ.
ಎರಿ ಹೊಲ್ದಾಗ 10 ಎಕರೆ ಜೋಳದ ಗುಡಿಗೆ ಬೆಂಕಿ ಇಟ್ಟಿದ್ದನ್ರಿ ಪಾಪಿ. ಗಣ್ಯರ, ಅವತ್ತೇ ನೀವು ಇವನ ಕೈ ಕಾಲು ಕಡ್ದಾಕ್ಬೇಕಾಗಿತ್ತು.
ಪಾಪ. ಆದ್ರೆ ನೀವು ಹಾಗೆ ಮಾಡಿಲ್ಲ ನೋಡ್ರಿ. ಇವರು ಮಾಡಿದ ತಪ್ಪನ್ನು ಕ್ಷಮಿಸಿ ಅವನಿಗೆ ದಂಡ ಮಾತ್ರ ವಿಧಿಸಿದ್ರಿ. ಮತ್ತೆ ಇವತ್ತು ಅಷ್ಟು ಸಾಲದಂತ ಏನ್ ಮಾಡ್ಯಾನ ಗೊತ್ತೇನ್ರಿ?
ಏನು ಮಾಡಿದ್ದಾನೆ?
ಹೆಂಗ್ ಹೇಳ್ಬೇಕ್ರಿ ದಣಿಯವ್ರ ಅದನ್ನ? ನಾ ಹೆಂಗ್ ಹೇಳ್ಬೇಕು? ಪಾಪ, ಆ ಬಡಪಾಯಿ ಕೆಂಚಪ್ಪನ ಮಗಳು ಲಕ್ಷ್ಮೀ ತಾಯಿ ಹೊಟ್ಟೆ ತಿಪ್ಪಲಿಗ ಕೂಲಿ ಕೆಲಸಕ್ಕಂತ ಹಡಿಗೆ ಹೋಗ್ಬೇಕಾದ್ರೆ ಈ ಪಾಪಿ ಅಡ್ಡದಾರಿ ಹಿಡಿದು ಹೋಗಿ ಅವಳ ಮೇಲೆ ಬಲಾತ್ಕಾರ ಮಾಡಕ ಪ್ರಯತ್ನ ಪಟ್ಟನ್ ರೀ ದಣಿಯರ, ಪ್ರಯತ್ನ ಪಟ್ಟನ.
ಹೌದಲ್ಲೇ ಕಾಳ?
ಇಲ್ಲ ದಣಿ, ಇವರು ಸುಳ್ಳು ಹೇಳ್ತಾರ.
ಬಾಯಿ ಮುಚ್ಚ ಬಡವ. ನೀನು ಎಲ್ಲಿರುವೆ, ಎಲ್ಲಿ ನಿಂತಿರುವೆ, ಯಾರ ಕಣ್ಣೆದುರುಗಡೆ ನಿಂತುಕೊಂಡು ಮಾತನಾಡುತ್ತಿರುವೆ ಎನ್ನುವ ಅರಿವು ನಿನಗೇನಾದ್ರೂ ಇದೆಯಾ? ಸುತ್ತ 40 ಹಳ್ಳಿಗಳ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನ್ಯಾಯವಂತನ ಮನೆತನವಿದು. ಇಂಥ ಮನೆತನದಲ್ಲಿ ನಿಂತುಕೊಂಡು ಅನ್ಯಾಯದ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಹಳ್ಳಿಯ 10 ಜನ ನಿನ್ನನ್ನು ಹಿಡಿದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡಿದ್ದೇನೆ, ನೀನೇನಾದರೂ ತಪ್ಪು ಮಾಡಿರಲೇಬೇಕು ಅಂತ. ಇದು ಶತಸಿದ್ಧ. ಈ ಧನರಾಜ್ ಧಣಿ ಹತ್ತಿರ ಸತ್ಯವಂತರಿಗೆ ಬೆಲೆದ ಹೊರತು ನಿನ್ನಂಥ ಸುಳ್ಳಿನ ಸತ್ಯ ಕಟ್ಟುವವರಿಗೆ ಶಿಕ್ಷೆ ಅದೆಂದಿಗೂ ತಪ್ಪಿದ್ದಲ್ಲ. ನೀನು ಮಾಡಿದ ಅಪರಾಧ ಸತ್ಯ ಸುಳ್ಳು ಎನ್ನುವುದನ್ನು ನಿನ್ನ ಬಾಯಿಂದಲೇ ನೀನೇ ಬೊಗಳು.
ಅವನ ಬಾಯಿಂದ ಏನ್ ಹೇಳ್ತಾರೆ ಸ್ವಾಮಿ? ಅವನ ಬಾಯಿಂದ ಏನ್ ಕೇಳ್ತೀರಿ? ನಿಮ್ಮ ಹತ್ರ ಯಾರಾದ್ರೂ ಸುಳ್ಳು ಹೇಳ್ತಾರೇನ್ರಿ ದಣಿಯವರ? ಸುತ್ತ 40 ಹಳ್ಳಿಯ ಜನಗಳೇ ಬಂದು ನಿಮ್ಮ ಹತ್ರ ನ್ಯಾಯ ಬಗೆಹರಿಸಿಕೊಂಡು ಹೋಗ್ತಾರ. ದಣಿಯರ, ನೀವು ಒಂದು ಸಲ ನ್ಯಾಯ ಬಗೆಹರಿಸಿಕೊಟ್ರ ಸಾಕ್ಷಾತ್ ಭಗವಂತನೇ ಬಂದು ನ್ಯಾಯ ಬಗೆಹರಿಸಿದಂಗ. ನಿಮ್ಮ ಮನೆತನ ಹುಟ್ಟಿದ್ದೇ ಸುತ್ತ 40 ಹಳ್ಳಿಯ ಜನಗಳಿಗೆ ನ್ಯಾಯ ಬಗೆಹರಿಸಲಿಕ್ಕೆ ಹುಟ್ಟೈತಿ. ನಿಮ್ಮನ್ನ ಹಿಡಿದು ನಿಮ್ಮ ಮುತ್ತಜ್ಜನಿಂದಲೂ ಕೂಡ ನ್ಯಾಯ ಹೇಳ್ಕೊಂಡು ಬಂದ ಮನೆತನ ಇದು. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರು. ದಣಿಯರ, ಅಪ್ಪರ, ನಿಮ್ಮ ಮುಂದೆ ದಣಿಯರ, ಇಂಥ ಪಾಪಿ, ಇಂಥ ಪುಣ್ಯದ ನೆಲದಾಗ ಇಂಥ ಪಾಪಿ ಹುಟ್ಟಬಾರ್ದಿತ್ತು ದಣಿಯರ, ಹುಟ್ಟಬಾರ್ದಿತ್ತು.
ಹೌದು ರುದ್ರ, ನಿನ್ನ ಮಾತು ಸತ್ಯವಾಗಿದೆ. ಇಂಥ ಪಾಪಿಗಳಿಗೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಏ ಕಾಳ, ಇವತ್ತಿನಿಂದ ನೀನು ಈ ಊರಲ್ಲಿ ಬದುಕಬಾರದು. ಈ ಊರನ್ನ ಬಿಟ್ಟು ತೊಲಗಬೇಕು. ಮತ್ತೆ ಮರಳಿ ಈ ಊರಿಗೆ ಬರಕೂಡದು. ಮತ್ತೆ ಮರಳಿ ಬಂದಿದ್ದೆ ಆದ್ರೆ ಈ ನಿನ್ನ ಕತ್ತನ್ನ ಕತ್ತರಿಸಿ ಹಾಕಿ ಹನುಮಪ್ಪನ ಗುಡಿಯ ಮುಂದೆ ಕದ್ದು ತೆಗೆದು ಹೂಳಬೇಕಾಗುತ್ತದೆ. ಇದು ನಿನಗೆ ಕೊನೆ ಎಚ್ಚರಿಕೆ. ಹೊರಟು ಹೋಗಿಲ್ಲಿಂದ.
ದಡ್ಡರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂತ ದೊಡ್ಡ ದೊಡ್ಡ ಸಮಸ್ಯೆ ಬಗೆಹರಿಸ್ತಿರಲ್ರಿ ಅಪ್ಪರ. ಆದ್ರ ನಿಮ್ಮಂತ ಪುಣ್ಯಾತ್ಮರಿಗೆ ಮಕ್ಕಳ ಸಂತಾನ ನೀಡಲಾರ್ದೊಂದು ಆ ದೇವರು ಮಾಡಿದ ದೊಡ್ಡ ಪಾಪ ರೀ. ಆದಷ್ಟು ಬೇಗ ನಿಮ್ಮ ಹೊಟ್ಯಾಗ ಒಂದು ಮಗು ಹುಟ್ಟಂತೇಳಿ ನಾನು ಈ ದೇವರಿಗೆ ಬೇಡ್ಕೊಳ್ತೀನಿ. ನಿಮ್ಮ ಹೊಟ್ಟೆಯೊಳಗೆ ಹುಟ್ಟಿದಂತ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ಸುತ್ತ 40 ಹಳ್ಳಿಗೆ ನ್ಯಾಯ ಹೇಳುವ ಚಿಕ್ಕದನಿ ಆಗಬೇಕಂತ ನನ್ನ ಆಸೆ ರೀ ದಣಿ, ನನ್ನ ಆಸೆ. ಆ ಭಾಗ್ಯ ನಾನು ಎಂದು ಕಾಣ್ತೀನೋ ಏನೋ, ಆ ಭಗವಂತನೇ ಬಲ್ಲ.
ಮಿತ್ರ, ನಮ್ಮ ಮದುವೆಯಾಗಿ 3 ವರ್ಷಗಳು ಕಳೆದು ಹೋದ್ರು ನಮಗೆ ಸಂತಾನದ ಭಾಗ್ಯ ದೊರೆಯಲಿಲ್ವೋ? ದೊರೆಯಲಿಲ್ಲ. ಅದಕ್ಕೋಸ್ಕರವಾಗಿ ನಾವು ಚಿಂತೆ ಮಾಡುವಂತಹ ಅವಶ್ಯಕತೆ ಕೂಡ ಇಲ್ಲ. ಯಾಕಂದ್ರೆ ಈ ಊರಿನಲ್ಲಿರುವಂತಹ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದ್ರಾಯ್ತು. ನಿಮ್ಮಂತಹ ದೀನ ದಲಿತರೇ ನಮ್ಮ ಬಂಧುಗಳು. ನೋಡು ರುದ್ರ, ಮಕ್ಕಳ ಭಾಗ್ಯ ಪಡಿಬೇಕಾದ್ರೆ ಅದಕ್ಕೂ ಏಳೇಳು ಜನ್ಮದ ಪುಣ್ಯ ಬೇಕು, ಪುಣ್ಯ ಬೇಕು. ಅಷ್ಟಕ್ಕೂ ಆ ದೇವರು ನಮಗೆ ಯಾವ ರೀತಿಯಿಂದಲೂ ಕಡಿಮೆ ಮಾಡಿಲ್ಲ. ಅರಮನೆಯಂಥ ಮನೆ, 400 ಎಕರೆ ಭೂಮಿ, ಬೆಳ್ಳಿ ಬಂಗಾರ ಸಂಪತ್ತು ಸಾಕಷ್ಟು ನಮ್ಮ ಮನೆ ತುಂಬಿಕೊಂಡಿದೆ. ಇಷ್ಟೆಲ್ಲ ಇದ್ಮೇಲೆ ನಿಮ್ಮಂಥ ದುಡಿಯುವ ಆಳು ಮಕ್ಕಳೇ ನಮ್ಮ ಮಕ್ಕಳನ್ನು ತಿಳಿದ್ರಾಯ್ತು ರುದ್ರ, ಮಕ್ಕಳನ್ನು ತಿಳಿದ್ರಾಯ್ತು.
ಎಂತ ಮಾತ್ರಿ ದಣರ, ಇದೆಂತ ಮಾತು ಹೇಳ್ತೀರಿ? ನಮ್ಮನ್ನ ಅದೆಷ್ಟು ಪ್ರೀತಿಯಿಂದ ಕಂಡ್ರು ಕೂಡ ನಾವು ನಿಮ್ಮ ಸ್ವಂತ ಮಕ್ಕಳು ಆಗೋಕಿಲ್ಲ. ಅದಕ್ಕ ಈ ಮನ್ಯಾಗ ಒಬ್ಬ ಸ್ವಂತ ಮಗ ಬೇಕೇ ಬೇಕ್ರಿ ತಡೀರ. ಆದಷ್ಟು ಬೇಗ ನಿಮ್ಮ ಹೊಟ್ಟೆಯೊಳಗೊಂದು ಮಗು ಹುಟ್ಟಿದ್ರೆ ಇಡೀ ಊರೊಳಗಿರುವಂತ ಎಲ್ಲಾ ದೇವರಿಗೆ ನಾನು ತುಪ್ಪದ ಅಭಿಷೇಕ ಮಾಡ್ತೀನಂತ ಹರಕೆ ಹೊತ್ತೀನ್ರಿ ಅಪ್ಪವ್ರ, ಹರಕೆ.
ಶಭಾಷ್! ರುದ್ರ, ನೀನು ನಮ್ಮ ಮನೆತನದ ಆಳು ಮಗ ಅಲ್ಲವೋ? ನೀನು ನಮ್ಮ ಮನೆತನದ ಮಗ ಕಣೋ ಮಗ. ನಿನ್ನಂಥ ವಿಶ್ವಾಸಿಕ ಅಭಿಮಾನಿಯನ್ನು ಪಡಿಬೇಕಾದ್ರೆ ಈ ನಮ್ಮ ಮನೆತನದ ಪುಣ್ಯವಿದೆ ರುದ್ರ, ಪುಣ್ಯ.
ಇಲ್ಲ ರೀ, ಈ ಮನೆತನದ ಪುಣ್ಯ ನನಗಾಗಿಲ್ರಿ ಅಪ್ಪ, ನನಗಾಗಿಲ್ಲ. ಈ ಮನೆಯ ಅನ್ನದ ಋಣ ತಿನ್ನುವ ಭಾರ ನನ್ನ ಮೇಲೆ ಐತಿ. ಅದ್ಯಾವ ಜನ್ಮಕ್ಕೆ ತಿನ್ನಿಸ್ತೀನೋ ಏನು ನನಗೆ ಗೊತ್ತಿಲ್ಲ ದಣಿ.
ನೋಡು ರುದ್ರ, ಈ ಜಗತ್ತಿನೊಳಗಡೆ ಪುಣ್ಯ ಮಾಡಿದಂಥವರಿಗೆ ಒಬ್ಬರ ಋಣ ಒಬ್ಬರು ಮುಟ್ಟಿಸುವಂತಹ ಕಾಲ ದೇವರು ತಂದೆ ತರ್ತಾನೆ. ಅದಿರ್ಲಿ, ನೀನು ಸ್ವಲ್ಪ ತೋಟದ ಮನೆ ಹತ್ರ ಹೋಗ.
ಆಯ್ತು ರೀ ದಣರಿ, ನಾನು ಬರ್ತೀನಿ.